ಬಿಜೆಪಿ ಒಂದು ವಿಡಿಯೋ ವೈರಲ್ ಮಾಡ್ತಾ ಇದ್ದಾರೆ ಸರ್. ನೀವು ಹಿಂದೆ ಭಾಷಣ ಮಾಡಿದ್ದು, ಸತ್ತವರೆಲ್ಲ ನನಗೆ ಓಟ್ ಹಾಕಿ ಗೆಲ್ಸಿದ್ರು ಅಂತ ಹೇಳಿದಂತಹ ಒಂದು ಭಾಷಣ ಅದು ವೈರಲ್ ಆಗ್ತದೆ ಸರ್.
ಎಲ್ಲಿ?
ನೀವು ಒಂದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಟೈಮಲ್ಲಿ ಸರ್, ಸತ್ತವರು ಗೆಟ್ಟವರೆಲ್ಲ ನನಗೆ ಓಟ್ ಹಾಕಿದ್ರು, ನಾನು ಗೆದ್ದೆ ಅಂತ ಹೇಳಿದಂತಹ ಒಂದು ಭಾಷಣ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಸರ್.
ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ಟೈಮಲ್ಲಿ.
ಯಾವಾಗ ಮತಗಳ ತಲೆ ವಿಚಾರ ಬಂದ ನಂತರದಲ್ಲಿ.
ನಾನು ಯಾವಲ್ಲಿ ಹೇಳೇ ಇಲ್ವಲ್ಲ ಅದು.
ಅಲ್ಲ, ನೀವ್
ಅಲ್ಲ, ನೀವು ಹೇಳಿರೋ ವಿಡಿಯೋನೇ viral
Thank you, thank you.
ನಾನು
ಬನ್ನಿ, ಕಾಂಗ್ರೆಸ್ ಆಫೀಸ್ ಬನ್ನಿ.
ಹೇಳಿರೋ ವಿಡಿಯೋ ಸರ್,
ವಿಡಿಯೋ.
ಇಲ್ಲ, ಇಲ್ಲ, ಹೇಳಿ, ನಾನು ಹೇಳಿಲ್ಲ.
ನೀವ್ ಹೇಳಿರೋ ವಿಡಿಯೋ ಸರ್.
ನೋಡಪ್ಪ, ಸತ್ತವರು ಓಟ್ ಹಾಕಿದ್ರೆ, ಈಗ
ಇಲ್ಲ, ನನಗಿನ್ನ ಮಾಹಿತಿ ಬಂದಿಲ್ಲ. ನನಗಿನ್ನ ಬಂದಿಲ್ಲ.
ಒಂದು ವೇಳೆ ಸತ್ತವ್ರ ಕೈಲಿ ಓಟ್ ಹಾಕ್ಸಿದ್ರೆ ಯಾರು ಜವಾಬ್ದಾರರು ಅದಕ್ಕೆ? ಯಾರ್ರೀ ಜವಾಬ್ದಾರರು? Election Commission is responsible. ಸತ್ತವ್ರನ್ನೆಲ್ಲ ಯಾಕೆ ಬಿಟ್ಟರು ಎಲೆಕ್ಷನ್ ಮಾಡೋಕ್ಕೆ, ವೋಟ್ ಮಾಡೋಕ್ಕೆ?
ಅವಾಗ ಪೀಟರ್ ಇದ್ರು ಅಂತ ಸರ್, ಚುನಾವಣಾ ವೀಕ್ಷಕ ಪೀಟರ್ ಇದ್ರು, ಅದರಿಂದ ಗೆದ್ದಿದ್ದಾರೆ ಅಂತ ಬಿಜೆಪಿ ಹೇಳಿದ್ರು.
ಹಾಂ, ನಡಿಯಪ್ಪ. ಹಾಂ.
ಪೀಟರ್ ಇಲ್ಲದೆ ಹೋಗಿದ್ರೆ ನಾನು ಸೋಲ್ಸ್ಬಿಡ್ತಿದ್ರು ಇವರು.
ಅಲ್ಲ ಸರ್, ಅವ್ರು ಮೈಸೂರು ಡ್ರಗ್ಸ್.
ಸರ್ ಯಾಕೆ ಸರ್, ಯಾವ ತರ ಸ್ಟ್ರಾಟಜಿ ಮಾಡಿದ್ರು ಸರ್?